ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Vijayapura ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನೀ ಹೂವಿನ ಹಿಪ್ಪರಗಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಎಪ್ಪತ್ತೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಸಂಘದ ಆವರಣದಲ್ಲಿ ನಡೆದ ಎಪ್ಪತ್ತೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಘದ ಅಧ್ಯಕ್ಷರಾದ ಪಿಜಿ ಗೋಟೇದ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿದೆ. ಸಭೆಯನ್ನ ಜ್ಯೋತಿ ಬೆಳಗಿಸುವ ಮೂಲಕ ಸಂಘದ ಅಧ್ಯಕ್ಷರಾದ ಪಿಜಿ ಗೊಟೇದ ಅವರು ಸೇರಿದಂತೆ ಸರ್ವ ಸದಸ್ಯರೊಂದಿಗೆ ಚಾಲನೆಯನ್ನ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಯುವಕರು, ಮಹಿಳೆಯರು ಭಾಗವಹಿಸಿದ್ರು. ವರದಿ ರಮೇಶ್ ದಲ್ಲಾಲಿ, news twenty six Kannada, Vijayapura.
ಎರಡು ಮಾತುಗಳನ್ನು, ನನ್ನ ಅನಿಸಿಕೆಗಳನ್ನು ಹೇಳೋಕೆ ಬಯಸ್ತೀನಿ. ಇನ್ನೊಂದೇನಂದ್ರೆ, ನಮ್ಮ ಸಹಕಾರಿ ಸಂಘ ತುಂಬಾ ಒಳ್ಳೆಯ ಸಂಘ. ಇಂಥ ಸಂಘ ನಮಗೆ ಲಭಿಸಬೇಕಾದ್ರ ನಾವು ಪುಣ್ಯ ಮಾಡಿರ್ಬೇಕು. ಯಾಕಂತ ಕೇಳ್ರಿ, ಅದೇ ನಾವು ಬ್ಯಾಂಕಿಗೆ ಹೋಗ್ತೇವೆ. ಬ್ಯಾಂಕಿಗೆ ಹೋದೇವಂದ್ರ ಒಂದು ಸ್ಲಿಪ್ ತುಂಬಾಕ ತಪ್ಪದ್ರ ಅವರು ಮೇಡಮ್ ಅವರು ಅಲ್ಲಿ ಸರ್ ಅಲ್ಲಿ ಹೊಳ್ಳಿ ಕಳಿಸ್ಬಿಡ್ತಾರ ನಮಗ. ಆದ್ರೆ ನಮ್ಮ ಸಹಕಾರಿ ಸಂಘದೊಳಗೆ ಹಂಗಲ್ಲ. ಎಲ್ಲಾ ಸಿಬ್ಬಂದಿಗಳು ಒಂದ್ ಸ್ವಲ್ಪ ಏನೇ ಮಿಸ್ಟೇಕ್ ಆದ್ರೂ ಸ್ವಂತ ತುಂಬಿ ಸ್ವಂತ ಕೊಡ್ತಾರೆ. ಅಂತ ಸಹಕಾರಿ ಸಂಘ ನಮಗ್ ಲಭಿಸೋದಂದ್ರ ನಿಜವಾಗ್ಲೂ ಬಹಳ ಪುಣ್ಯ ಅನಿಸ್ತೈತಿ ನಮ್ಗೆ.
ಹನ್ನೊಂದು ಮದ ಸದಸ್ಯರ ಸಂಘ ಅಲ್ಲ, ನೀವು ಸುಮ್ ಕಾಯಕಿಟ್ಟಿರತಕ್ಕಂಥ ಸೇವಕರು ಇವರೆಲ್ಲ ಸಂಘವನ್ನ ಕಾಯಕಿಟ್ಟಿದ್ದೀರಿ. ಸೊ ಆ ಸಂಘದ ಆಸ್ತಿ ನಿಜವಾಗಲೂ ಯಾರು ಅಂದ್ರೆ ನೀವೆಲ್ಲರೂ ಕೂಡ. ಅದು ಮುಂದಿನ ದಿನಮಾನದಲ್ಲಿ ತಾವೆಲ್ಲರೂ ಕೂಡ ತಯಾರಾಗಿದ್ದೇ ಕರೆ ಆದ್ರೆ ಮುಂಬರುವ ದಿನಮಾನದಲ್ಲಿ ಅದೇನು ಬಹಳ ಕಷ್ಟದ ಕೆಲಸ ಅಲ್ಲ, ಬಹಳ ಕಷ್ಟದ ಕೆಲಸ ಅಲ್ಲ ನಾವು ತರೋದು. ಅದಕ್ಕೆ ನೀವೆಲ್ಲ ತಯಾರಾಗಬೇಕು. ನಾಳೆ ಮುಂಜಾನೆನೆ ಬರ್ರಿ, ಅದು ಮುಂಜೆ ಎರಡೇ ದಿನದಾಗಲ್ಲ, ನಾಳೆ ಒಂದ್ ತಾಸ್ನಾಗೇನೆ ಆ ಸಂಘಕ್ಕೆ ಪರ್ಮಿಷನ್ ಸಿಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಾವೆಲ್ಲರೂ ಮುಂದಿನ ದಿನಮಾನದಾಗ ಕೈ ಜೋಡಿಸಿದ್ರೆ ಅದು ಸತ್ಯ, ಅದು ಸಾಧ್ಯ, ಅದು ಮಾಡೇ ತೀರ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂಘದ ವತಿಯಿಂದ ಈ ವೇದಿಕೆ ಮೇಲೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಒಬ್ಬ ಪ್ರಜೆಯಾಗಿ ಕೂಡ ನಮ್ಮ ಜೊತೆ ಸಹಕಾರ ಮಾಡ್ರಿ. ಸಹಕಾರ ಮಾಡಿದಾಗ ಅದನ್ನ ಪರ್ಮಿಷನ್ ತರೋದೇನು ದೊಡ್ಡ ಮಾತಲ್ಲ. ಸೊ ಅದ್ರ ಜೊತೆಗೇನೆ ಸಂಘ ಯಾಕೆ ಇಷ್ಟು ಆ ಲಾಭವನ್ನು ತಗೊಳ್ಳಿಲ್ಲ ಅಂತ ಅದೊಂದು ಉದ್ದೇಶ. ಗೊನ್ಯಾನ ಬಾಳೆಹಣ್ಣು ಕತ್ತರಿಸಿ ಕೊಡ್ತೀನಿ, ಅದು ಐವತ್ತು ರೂಪಾಯಿ. ಆದ್ರೆ ಅವ ಮೂವತ್ತು ರೂಪಾಯಿ ಕೊಡ್ಬೇಕಾದ್ರೆ ಬಾಳೆಹಣ್ಣ ಎಲ್ಲ ಹರಿದು ತೆಳಗ ಬಿದ್ದಾವಲ್ಲ, ಅವ ಮೂವತ್ತು ರೂಪಾಯಿ ಕೊಡ್ತಾನ, ಅದು ಅದರ ಬೆಲೆ. ಇದರ ಅರ್ಥ ಸಂಘದ ಜೊತೆ ಕೂಡಿದ್ರ ಆ ಬಾಳೆಹಣ್ಣಿಗೆ ಐವತ್ತು ರೂಪಾಯಿ ಬೆಲೆ ಹೆಂಗ ಸಿಗ್ತದಲ್ಲ, ಅದು ಬೆಲೆನೇ ಬೇರೆ. ಮೂವತ್ತು ರೂಪಾಯಿ ಬಾಳೆಹಣ್ಣು ತಗೊಳಕ್ ಹೋಗಿದ್ದು ಒಬ್ಬೊಬ್ಬರಾಗಿ ನಿಂತು ಅಲ್ಲಲ್ಲೇ ಹರಿದು ಹರಿದು ಬಿದ್ದಿರ್ತದಲ್ಲ ಆ ಬಾಳೆಹಣ್ಣಿನ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.